ಮಾಡಿದ್ದೀನಿ. ಇದು ನಾನು ತಿನ್ನೋ ಸ್ಟೈಲು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಟೀ, ಶುಂಠಿ ಟೀ, ತುಳಸಿ ಟೀ, ಪುದೀನ tea, lemon tea, green tea ಹೀಗೆ.
ಬರೀ ಇಂಥದೆಯಾ?
ಅಲ್ಲಿ ಎಷ್ಟೊಂದು ಗ್ಲೋ ಕಾಣಿಸ್ತಾ ಇದೆ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ. ಒಂದ್ ಮಣ ಮೇಕಪ್.
ಇನ್ಸ್ಟೆಂಟ್ ಗ್ಲೋ ಇದು. ಸೊ ಯಾರಿದ್ರು ಈ ಥರ ಟ್ರೈ ಮಾಡಿ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇದನ್ನು ನೋಡಿ ಅಭಿ ಅವರು ಕೂಡ ನನಗೂ ಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಹೇಳೋದು ಮನೇಲಿ ಮಕ್ಕಳಿರಬೇಕು ಅಂತ. ಮಕ್ಕಳಿಲ್ಲ ಅಂತಂದರೆ ನಾವೇ ಮಕ್ಕಳಾಗ್ಬಿಡ್ತೀವಿ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ನಾಳೆ ಸಾಂಬಾರು ಮಾಡ್ತೀನಿ ಅಂತ ಗೊತ್ತಿದ್ರೂ ಇವತ್ತು ಸ್ವಲ್ಪ ತಿಂದೇ ಬಿಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಮಶ್ರೂಮ್ ಫ್ರೈ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಸ್ವಲ್ಪ ಟ್ರೈ ಮಾಡಿ ತಿಂದ್ಬಿಡೋಣ ಅಂತೇಳಿ ಈ ರೀತಿ. ಹಾಯ್, ಹಲೋ, ನಮಸ್ಕಾರ. Welcome back to Anika Vlogs Kannada YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ನಾನು ಕೂಡ ಭಾವಿಸ್ತೀನಿ. ಇವತ್ತು ಬೆಳಗ್ಗೆನೇ ನನ್ನ ಬಿಸಿನೀರು ಕುಡಿಯೋದ್ರಿಂದ ನಾನು ನನ್ನ ದಿನನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಲಾಗ್ ಇವತ್ತು ಆಲ್ಮೋಸ್ಟ್ ಒಂದು 10 ಗಂಟೆ ಕಂಟಿನ್ಯೂ ಆಗ್ತಾಯಿದೆ. ಸರಿ, ತಿಂಡಿ ಎಲ್ಲ ಆಯಿತು. ಮನೇಲಿ ಕರೆಂಟೇ ಇರಲಿಲ್ಲ, ಯಾಕೋ ಗೊತ್ತಿಲ್ಲ. ಕೇಬಲ್ ಚೇಂಜ್ ಮಾಡ್ತಿದ್ರು ಅಂತ ಹೇಳಿಬಿಟ್ಟು ಪವರ್ ಸಪ್ಲೈ ಆಫ್ ಮಾಡಿದರು. ಸರಿ, ಈ ಟೈಮಲ್ಲಿ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ, ಚಳಿಗಾಲ ಎಲ್ಲ ಸ್ವಲ್ಪ ಎಂಡ್ ಆಗ್ತಾಯಿದೆ, ಸ್ಕಿನ್ನೆಲ್ಲ ಹಾಳಾಗಿದೆ ಅನಿಸ್ತು. ತುಂಬಾ ಟ್ಯಾನ್ ಆಗಿಬಿಟ್ಟಿತ್ತು ಫೇಸು, ಕೈಗಳು ಎಲ್ಲ. ಹಾಗಾಗಿ ಸರಿ ಅಂತ ಹೇಳಿಬಿಟ್ಟು ಸ್ವಲ್ಪ ಫೇಸ್ ಪ್ಯಾಕ್ ಹಾಕೋಣ ಅಂತೇಳಿ ಈ ರೀತಿ ಮನೆಯಲ್ಲೇ ಬೆಳೆದಿದ್ದಂಥ ಅಲೋವೆರಾನ ತೊಗೊಂಡು ಈ ರೀತಿ ಜೆಲ್ನ ಕ್ರಿಯೇಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಸ್ಪೂನಷ್ಟು ಬೇಕಷ್ಟೇ ಫೇಸ್ಗೆ. ಹಾಗೆ ಇದು ಬಂದು ನೀಟಾಗಿ ಜೆಲ್ಲಿ ಜೆಲ್ಲಿಯಾಗಿರುತ್ತೆ. ಇದನ್ನು ಬೇಕಾದರೆ ನಾರ್ಮಲಿ ಹೊರಗಡೆ ಸಿಗುವಂಥ ಜೆಲ್ನು ಕೂಡ ಯೂಸ್ ಮಾಡ್ಬೋದು, ನ್ಯಾಚುರಲ್ ಇದ್ದರೆ ನ್ಯಾಚುರಲ್ ಯೂಸ್ ಮಾಡ್ಬೋದು. ಸೊ ಅಲೋವೆರಾ ಜೊತೆಗೆ ಸ್ವಲ್ಪ ಅರಿಶಿನ, ಹಾಗೆ ಒಂದು ಕಾಲು ಸ್ಪೂನಷ್ಟು ಮೊಸರು, ಒಂದೆರಡು ಡ್ರಾಪ್ಸಷ್ಟು ಹನಿ, ಹಾಗೆ ಅದ್ರ ಜೊತೆಗೆ ಏನು ಹಾಕ್ಕೊಂಡಿದ್ದೀನಲ್ಲ 4 ಇಂಗ್ರೀಡಿಯೆಂಟ್ನ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಹನಿ, ಟರ್ಮೆರಿಕ್ಕು, ಹಾಗೆ ಸ್ವಲ್ಪ ಮೊಸರು, ಹಾಗೆ ಸ್ವಲ್ಪ ಅಲೋವೆರಾ ಜೆಲ್. ಇದನ್ನು ನೀಟಾಗಿ ಈ ರೀತಿ ಮಿಕ್ಸಪ್ ಮಾಡ್ಕೊಳ್ಳೋಣ. ಅಷ್ಟು ನೀಟಾಗಿ ಮಿಕ್ಸ್ ಆಗಲ್ಲ ಮೊಸರು ಮತ್ತು ಆಲೋವೆರಾ. ಇದಕ್ಕೀಗ ನಾನು ನೆಕ್ಸ್ಟ್ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಕಡಲೆ ಹಿಟ್ಟನ್ನು ಹಾಕಿದ ಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮಿಕ್ಸ್ ಆಗ್ತಾ ಇದೆ. ಸೊ ಚೆನ್ನಾಗಿ ಇದು ಮ್ಯಾರಿನೇಟ್ ಆಗಬೇಕು. ಏನೋ ಒಂದು ರೀತಿ ಫುಡ್ಡಿಗೆಲ್ಲ ಹೆಂಗೆ ಮ್ಯಾರಿನೇಟ್ ಮಾಡಿದ್ರು ಮಸಾಲ ಮಿಕ್ಸ್ ಆಗಬೇಕು, ಹಾಗೆ ನಮ್ಮ ಫೇಸ್ಗೆ ಹಾಕಬೇಕು ಅಂದರೂ ಇದು ಸೆಟ್ ಆಗಬೇಕು. ಸೊ ನೋಡಿ, ಎಲ್ಲವೂ ಈಗ ನೀಟಾಗಿ ಸೆಟ್ ಆಗಿದೆ, ರೆಡಿ ಆಗಿದೆ. ಈಗ ಇದಕ್ಕೆ ನಾನು ಒಂದು 5ರಿಂದ 10 ಡ್ರಾಪ್ಸಷ್ಟು ನಿಂಬೆ ಹಣ್ಣಿನ ರಸವನ್ನು ಸೇರಿಸ್ಕೊಳ್ತೀನಿ. ಲೆಮನ್ ಹಾಕೋದ್ರಿಂದ ಫೇಸ್ಗೆ ಪಿಂಪಲ್ಸ್ನೆಲ್ಲ ಅವಾಯ್ಡ್ ಮಾಡುತ್ತೆ. ಇದೆಲ್ಲ ಪ್ರೋಟೀನ್ಸ್ ಇದ್ದಾಗೆ ಮೊಸರು, ಕಡಲೆ ಹಿಟ್ಟು ಇದೆಲ್ಲ ಪಿಂಪಲ್ಸ್ ಬರೋದಕ್ಕೆ ಒಂಥರ ದಾರಿ ಮಾಡಿಕೊಡುತ್ತೆ. ಸೊ ಹಾಗಾಗಿ ಅದು ನೀಟಾಗೆಲ್ಲ ಹೋಗಬೇಕು ಅಂದರೆ ಲೆಮನ್ ಹಾಕ್ಕೊಂಡ್ರೆ ಅದೆಲ್ಲ ಅವಾಯ್ಡ್ ಆಗುತ್ತೆ. ಸೊ ಈಗ ನೀಟಾಗಿ ಎಲ್ಲನೂ ಮಿಕ್ಸಪ್ ಮಾಡಿಕೊಂಡು ಫೇಸ್ಗೆ ಈ ರೀತಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಫೇಸ್ಗೆ ಇದನ್ನು ಅಪ್ಲೈ ಮಾಡ್ಕೋಬೇಕು. ನೆಕ್ಕಲ್ಲೂ ಏನಾದರೂ ಡಾರ್ಕ್ ಇದೆ ಅಂದರೆ ಅಲ್ಲೂ ಅಪ್ಲೈ ಮಾಡ್ಕೊಳ್ಳಿ. ಫುಲ್ಲು ಒಂದು 10 ನಿಮಿಷ ಆದಮೇಲೆ ಈ ಥರ ಡ್ರೈ ಆಗುತ್ತೆ. ಸೊ ಡ್ರೈ ಆಗಿರುವಂಥ ಫೇಸಿಗೆ ಈಗ ನಾನು ರೋಸ್ ವಾಟರಿಂದ ರೀಅಪ್ಲೈ ಮಾಡಿ ಇದನ್ನು ಈಗ ನೀಟಾಗಿ ರಬ್ ಮಾಡ್ಕೋತೀನಿ. ಫೇಸ್ ತುಂಬ ನೀಟಾಗಿ ರೀಅಪ್ಲೈ ಮಾಡಿದ್ಮೇಲೆ ರಬ್ ಮಾಡಿದ್ರೆ ಈ ರೀತಿ ಮತ್ತೆ ಆ ಪ್ಯಾಕ್ ಏನು ಡ್ರೈ ಆಗಿದೆಯಲ್ಲ ಮತ್ತೆ ವೆಟ್ಟಾಗಿ ನೀಟಾಗಿ ಅದೆಲ್ಲ ರಿಮೂವ್ ಆಗ್ತಾ ಬರುತ್ತೆ. ಸರಿ ಅಂತ ಹೇಳ್ಬಿಟ್ಟು ಉಳಿದಿರುವಂಥ ಆಲೋವೆರಾ ಏನಿತ್ತಲ್ಲ ಅದರಲ್ಲೇ ನಾನು ಮಸಾಜ್ ಕೊಟ್ಕೊಳ್ತಾ ಇದ್ದೀನಿ. ಕೈಯಲ್ಲೂ ಮಾಡ್ಕೋಬೋದು, ಆಲೋವೆರಾನೇ ಇದೆಯಲ್ಲ ಅಂತೇಳಿ ನಾನು ಆಲೋವೆರಾದಲ್ಲೇ ಮಸಾಜ್ ಕೊಟ್ಕೊಳ್ತಾ ಇದ್ದೀನಿ. ನೋಡಿ, ಕಂಪ್ಲೀಟಾಗಿ ಆ ಹಿಟ್ಟು ಡ್ರೈ ಆಗಿರುವಂಥದ್ದನ್ನು ನಾನು ಇದೇ ಥರ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಒಂದು 5 ನಿಮಿಷ ಆದರೂ ಮಸಾಜ್ ಆಗಿದೆ. ಇದನ್ನು ಈಗ ನಾನು ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡ್ತಾ ಇದ್ದೀರಲ್ಲ, ಫೇಸಲ್ಲಿ ಎಷ್ಟೊಂದು ಗ್ಲೋ ಕಾಣಿಸ್ತಾ ಇದೆ,
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ. ಒಂದ್ ಮಣ ಮೇಕಪ್
ಇನ್ಸ್ಟೆಂಟ್ ಗ್ಲೋ ಇದು. ಸೊ ಯಾರಿದ್ರು ಈ ಥರ ಟ್ರೈ ಮಾಡಿ.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸೊ ಮತ್ತೆ ನಾನು ಸಂಜೆಯಿಂದ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ ಕಾಫಿ ಕುಡಿತಾ ಲಾಗ್ ಸ್ಟಾರ್ಟ್ ಮಾಡೋಣ. ಹಾಗೆ ಸ್ವಲ್ಪ ಗಂಟ್ಲೆಲ್ಲ ಕಿರಿಕಿರಿ ಅನ್ನಿಸ್ತಾ ಇತ್ತು, ಶುಂಠಿ ಟೀ ಕುಡಿಯೋಣ ಅಂತ ಹೇಳಿಬಿಟ್ಟು ಶುಂಠಿ ಟೀನ ಮಾಡ್ಕೋತಾ ಇದ್ದೆ. ಮೊದಲಿಗೆ ಒಂದು ಕಪ್ಪಷ್ಟು ನೀರನ್ನ ತೊಗೊಂಡಿದ್ದೀನಿ. ನಾವು ಯಾವ ಕಪ್ಪಲ್ಲಿ ಕುಡಿತೀವೋ ಆ ಕಪ್ಪಲ್ಲಿ ಫುಲ್ ನೀರು ತೊಗೋಬೇಕು. ಅದಾದಮೇಲೆ ಒಂದು ಪಾತ್ರೆಗೆ ಆ ನೀರನ್ನು ಹಾಕಿ ಕಾಳುಮೆಣಸು, ಸ್ವಲ್ಪ ಲವಂಗ, ಹಾಗೆ ಜೀರಿಗೆ, ಅರಿಶಿನ, ಸ್ವಲ್ಪ ಬೆಲ್ಲದ ಪುಡಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಬೀಜ ಹುರಿದಿರುವಂಥ ಪುಡಿ ಅಷ್ಟನ್ನು ಹಾಕಿ ನೀಟಾಗಿ ಈ ಥರ ಕುದಿಸ್ಕೋಬೇಕು. ಒಂದು ಕುದಿ ಕುದ್ಮೇಲೆ ಶುಂಠಿನ ಜಜ್ಜಿಬಿಟ್ಟು ಈ ಥರ ಹಾಕೋಬೇಕು, ಇಲ್ಲ ಕಟ್ ಮಾಡಿ ಹಾಕೋತೀನಿ ನಾನಂತೂ. ಸೊ ಇದಿಷ್ಟನ್ನು ಹಾಕಿ ಈ ಥರ ಈಗ ನೀರಲ್ಲಿ ಕುದಿಸ್ಕೋಬೇಕು. ನಾವೇನು ಒಂದು ಕಪ್ ಹಾಕಿದ್ದೀವಲ್ಲ ಅದೇ ಕಪ್ಪಲ್ಲಿ ಒಂದು ಅರ್ಧ ಭಾಗದಷ್ಟು ಹಾಲನ್ನು ಸೇರಿಸ್ಕೋಬೇಕು. ಹಾಲು ತುಂಬ ಹಾಕಬಾರ್ದು, ಅರ್ಧ ಹಾಕಬೇಕು. ಸೊ ಇದಿಷ್ಟನ್ನು ಹಾಕಿ ಮತ್ತೆ ಒಂದು 5ರಿಂದ 10 ನಿಮಿಷ ಕುದಿಸ್ಕೋಬೇಕು. ಅದು ಯಾವ ಲೆವೆಲಿಗೆ ಕುದಿಬೇಕಂತಂದರೆ ನಾವು ಹಾಕಿರೋ ಒಂದು ಕಪ್ಪು ಡ್ರೈ ಆಗಿ ಒಂದು ಕಪ್ ಸರಾಸರಿ ಆ ಕಾಫಿ ರೆಡಿ ಆಗಬೇಕು. ಹಾಗಾಗಿ ಸೊ ನೋಡಿ ಈಗ ರೆಡಿ ಆಗಿದೆ, ಕುದೀತಾ ಇದೆ. ಕುದ್ದು ಅದೇ ಮೇಲ್ಗಡೆ ಈ ಥರ ಹಾಲು ಉಕ್ಕು ಬರುತ್ತಲ್ಲ ಆ ಥರ ಬಂತು ಅಂದರೆ ರೆಡಿಯಾಗಿದೆ ಅಂತ. ಸೊ ನಾನೀಗ ಅದನ್ನು ಒಂದು ಕಪ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಎಲ್ಲನೂ ಸೋರಿಸ್ಕೋಬೇಕು. ಈ ಥರ ಶುಂಠಿ ಕಾಫಿ, ಬೆಲ್ಲದ ಕಾಫಿ ಎಲ್ಲ ಕುಡಿಯೋರು ಕಡಿಮೆ ಇವಾಗ. ಆರೋಗ್ಯಕ್ಕೆ, ಕೆಮ್ಮಿಗೆಲ್ಲ ಇದು ಒಳ್ಳೆ ಮನೆ ಮದ್ದು. ವೆದರ್ ಆಗಿದೆ, ಕುಡಿಲೇಬೇಕು. ಸೊ ನಾನಂತೂ ಈ ಥರ ವೆದರ್ ಇದ್ದಾಗ ಈ ಥರ ಒಂದೊಂದು ಒಂದೊಂದು ಟ್ರೈ ಮಾಡ್ತಾ ಇರ್ತೀನಿ. ಒಂದಿನ ಹಿಬಿಸ್ಕಸ್ ಟೀ, ಶುಂಠಿ ಟೀ, ತುಳಸಿ ಟೀ, ಪುದೀನ tea, lemon tea, green tea ಹೀಗೆ.
ಬರೀ ಇಂಥದೆಯಾ.
ಸರಿ, ಇವತ್ತು ಆಲೂ ಬಟಾಣಿ ಕುರ್ಮ ಮಾಡೋಣ, ಪೂರಿ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಫಸ್ಟಿಗೆ ಕುಕ್ಕರ್ಗೆ ಬಟಾಣಿನ ಈ ರೀತಿ ನೀಟಾಗಿ ಹಾಕ್ಕೊಂಡು ವಾಶ್ ಮಾಡಿಕೊಂಡು ಹಾಗೆ ಕಟ್ ಮಾಡಿರುವಂಥ ಆಲೂಗೆಡ್ಡೆನ ಹಾಕೋತಾ ಇದ್ದೀನಿ. ಸಿಪ್ಪೆಲ್ಲ ನೀಟಾಗಿ ತೆಗೆದು ಈ ರೀತಿ ದಪ್ಪ ದಪ್ಪದಾಗಿ ಕಟ್ ಮಾಡ್ಕೋಬೇಕು. ಇದನ್ನು ತಕ್ಕಷ್ಟು ನೀರನ್ನು ಹಾಕಿ ಎಷ್ಟು ಬೇಕೋ ಅಷ್ಟು ವಿಷಲ್ ಹೊಡೆಸ್ಕೊಳ್ಳಿ. ನಾನಂತೂ ಒಂದು ವಿಷಲ್ ಅಷ್ಟೇ ಹೊಡ್ಸೋದು, ಅದಕ್ಕಿಂತ ಜಾಸ್ತಿ ಹೊಡ್ಸಲ್ಲ. ಅದನ್ನು ಕಂಪ್ಲೀಟಾಗಿ ಹೊಡಿಯೋಕ್ಕೆ ಬಿಡಲ್ಲ, ಅರ್ಧಕ್ಕೆ ಆಫ್ ಮಾಡ್ಕೊಬಿಡ್ತೀನಿ. ಅದಾದಮೇಲೆ ಸಣ್ಣದಾಗಿ ಈರುಳ್ಳಿ ಮತ್ತು ಟೊಮೆಟೊ ಹಾಗೆ ಒಂದು ಹಸಿ ಮೆಣಸಿನ್ಕಾಯನ್ನು ನೀಟಾಗಿ ಹಚ್ಚಿಟ್ಕೊಳ್ತಾ ಇದ್ದೀನಿ. ಇದು ಆಲೂಗೆಡ್ಡೆ ಕುರ್ಮಾಗೆ ಫ್ರೈ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಕಟ್ ಮಾಡ್ಕೊಳ್ತಿರುವಂಥದ್ದು. ದೊಡ್ಡದಾಗಿ ದಪ್ಪದಾಗಿ ಅಥವಾ ಸಣ್ಣಗೆ ಉದ್ದಗೆ ಬೇಡ, ಪೂರ್ತಿ ಸಣ್ಣದಾಗಿ ಸ್ಲೈಸಸ್ ಆಗಿ ಈ ಥರ ಪೂರ್ತಿ ಪುಟಾಣಿ ಪೀಸಸ್ ಆಗಿ ಮಾಡ್ಕೊಳ್ಳಿ. ಇದಕ್ಕೂ ಮುಂಚೆ ಆಲೂಗೆಡ್ಡೆ ಕುರ್ಮ ಒಂದೆರಡು ಮೂರು ರೀತಿ ಮಾಡ್ಬೋದು. ರೆಡ್ ಮಸಾಲ, ಗ್ರೀನ್ ಮಸಾಲ ಈ ಥರ ಎಲ್ಲ ಮಾಡ್ಬೋದು. ನಾನಿವತ್ತು ಗ್ರೀನ್ ಮಸಾಲ ಟ್ರೈ ಮಾಡ್ತಾಯಿದ್ದೀನಿ ಆಲೂ ಕುರ್ಮಾದಲ್ಲಿ. ಪೂರಿ ತಿಂದು ತುಂಬ ದಿನ ಆಗೋಗ್ಬಿಟ್ಟಿತ್ತು ಅಂತ ಹೇಳಿ ಈ ರೀತಿ ಪೂರಿ ಮಾಡ್ತಿರೋದು. ಆಲೂ ಕುರ್ಮ ಆಲ್ಮೋಸ್ಟ್ ನಾವು ನೈಟ್ ಟೈಮೇ ಎಲ್ಲ ಬ್ರೇಕ್ಫಾಸ್ಟ್ ಐಟಮ್ಸ್ನು ಕೂಡ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದೀವಿ. ಯಾಕಂದರೆ ನಾವಿಬ್ಬರು ಜೊತೆಯಾಗಿ ಊಟ ಮಾಡೋದೇ ಒಂದು ಟೈಮು, ಅದೇ ಡೆಲಿಷಿಯಸ್ ಆಗಿರಬೇಕು ಅಂತ ಅಷ್ಟೇ. ಇದ್ರ ಜೊತೆಗೆ ಶುಂಠಿ ಟೀನೂ ಆಗಾಗ ಬಿಸಿ ಬಿಸಿ ಮಾಡಿಕೊಂಡು ಬಿಸಿ ಬಿಸಿ ಇದೆಯಲ್ಲ ಅಂತೇಳಿ ಕುಡ್ಕೋತಾ ಇದ್ದೀನಿ. ಸೊ ಗಂಟ್ಲಂತೂ ತುಂಬ ಚೇಂಜ್ ಆಗಿದೆ. ತುಂಬ ಜನ ವಾಯ್ಸ್ನ ರೆಕಗ್ನೈಸ್ ಮಾಡಿ ಕಮೆಂಟ್ ಮಾಡ್ತಾರೆ, ವಾಯ್ಸ್ ಚೇಂಜ್ ಆಗಿದೆ ಹುಷಾರಿಲ್ವಾ ಅಂತ. ಸ್ವಲ್ಪ ವೆದರು ಹಾಗೇ ಇದೆ ಅಲ್ಲ, ಸೊ ಸ್ವಲ್ಪ ಕೋಲ್ಡು ಕಾಫಿ ಎಲ್ಲ ಇರುತ್ತೆ. ಹಾಗೆ ಪೂರಿಗೆ ಅಂತೇಳಿ ಮೈದಾ ಹಿಟ್ಟನ್ನು ನೀಟಾಗಿ ಕಲಸಿಟ್ಕೊಂಡು ಆಯಿಲ್ನ ಹಾಕಿ ಮುಚ್ಚಿಟ್ಕೊಂಡೆ. ಅದೊಂದು 10 ನಿಮಿಷ ಕೂರ್ಮ ಆಗೋವರೆಗೂ ಒಂದು ಅರ್ಧ ಗಂಟೆ ಆದರೂ ನೆಂದರೆ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಅಂತ. ಇದಾದಮೇಲೆ ರುಬ್ಬೋದಕ್ಕೆ ಅಂತೇಳಿ ಬೆಳ್ಳುಳ್ಳಿ, ಶುಂಠಿ, ಹಾಗೆ ಒಂದು 5 ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದು ಅರ್ಧ ಈರುಳ್ಳಿಯಲ್ಲಿ ಅರ್ಧದಷ್ಟು ಅಂದರೆ ಒಂದು ಕಾಲು ಭಾಗದಷ್ಟು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಬೇಯಿಸಿರುವಂಥ ಆಲೂಗೆಡ್ಡೆನ ನೀರಿಂದ ಸಪ್ರೇಟ್ ಮಾಡ್ತಿದ್ದೀನಿ. ಯಾಕಂದರೆ ನೀರಲ್ಲಿ ಇದ್ದರೆ ಅದು ಒಂಥರ ತರಿ ತರಿ ಥರ ಬಿಟ್ಕೊಳ್ಳುತ್ತೆ. ಸೊ ಅದೇ ಸ್ವಲ್ಪ ಡ್ರೈ ಆಗಲಿ ಅಂತೇಳಿ. ಹಾಗೆ ಸ್ವಲ್ಪ ಹಸಿ ಬಟಾಣಿನ, ಬೇಯಿಸಿರುವಂಥ ಬಟಾಣಿನ ರುಬ್ಬೋದಕ್ಕೆ ಹಾಕೋತಾ ಇದ್ದೀನಿ. ಇದರಿಂದ ಕುರ್ಮಾಗೆ ಒಳ್ಳೆ ಫ್ಲೇವರ್ ಸಿಗುತ್ತೆ, ರುಚಿ ಸಿಗುತ್ತೆ. ಹಾಗಾಗಿ ಸೊ ಇದಿಷ್ಟನ್ನು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈ ರೀತಿ ರುಬ್ಕೋತಾ ಇದ್ದೀನಿ. ಆಗಲೇ ಹೇಳಿದಾಗೆ ಇದು ಗ್ರೀನ್ ಮಸಾಲ ಇವತ್ತು ನಾನು ಟ್ರೈ ಮಾಡ್ತಿರೋದು. ಹಾಗಾಗಿ ಸೊ ನೆಕ್ಸ್ಟು ಒಂದು ಪಾತ್ರೆನ ಇಟ್ಕೊಂಡು ಆಯಿಲ್ನ ಹಾಕೋತಾ ಇದ್ದೀನಿ. ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಆಯಿಲ್ನ ಹಾಕೋತೀನಿ. ತುಂಬ ಹೆವಿನೂ ಹಾಕಿದ್ರೆ ಅಷ್ಟೊಂದು ಏನು ಚೆನ್ನಾಗಿರುತ್ತೆ ಅಂತ ಅನಿಸಲ್ಲ. ಸೊ ಆಯಿಲೆಲ್ಲ ಕಾದಿದೆ ಅಂದಮೇಲೆ ಈರುಳ್ಳಿ, ಹಸಿ ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಏನು ಮೆಣಸಿನ್ಕಾಯಿ ಹಾಕೋದು ಬೇಡ. ಒಂದು ಮೆಣಸಿನ್ಕಾಯಿನ ಈ ಥರ ನಾನು 4 ಪೀಸ್ ಮಾಡ್ಕೊಂಡಿದ್ದೀನಿ. ಖಾರಕ್ಕೆ ಈಗಾಗಲೇ ರುಬ್ಬೋದಕ್ಕೆ 5 ಮೆಣಸಿನ್ಕಾಯಿ ಹಾಕಿದ್ದೀವಲ್ವ, ಹಾಗಾಗಿ. ಸೊ ನೀಟಾಗಿ ಈಗ ಇದನ್ನು ಗೋಲ್ಡನ್ ಕಲರ್ ಬರೋವರೆಗೂ, ಹಸಿ ವಾಸನೆ ಹೋಗೋವರೆಗೂ ಈ ರೀತಿ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಈಗ ಇದಕ್ಕೆ ನಾನು ಸ್ವಲ್ಪ ಅಚ್ಕಾರದ ಪುಡಿ, ಹಾಗೆ ಸ್ವಲ್ಪ ಮೆಣಸಿನ ಪುಡಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಬೀಜದ ಪುಡಿ ಮೂರನ್ನು ಹಾಕಿ, ಹಾಗೆ ಮೇಲೆ ಸ್ವಲ್ಪ ಅರಿಶಿನನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಅದೇ ಎಣ್ಣೆಯಲ್ಲಿ ಆ ಪುಡಿಗಳ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋತೀನಿ. ಮೆತ್ತಗಿರುತ್ತಲ್ವ, ಸೊ ಎಲ್ಲ ನೀಟಾಗಿ ಇದಾಗಲಿ ಅಂತ.
ಚೆನ್ನಾಗಿ ಎಲ್ಲ ಎಣ್ಣೆ ಜೊತೆ ಫ್ರೈ ಆದರೆ ಅದು ಕೂಡ ಒಂದು ರೀತಿ ಎಕ್ಸ್ಟ್ರಾ ಫ್ಲೇವರ್ ಬರುತ್ತೆ. ಹಾಗಾಗಿ ಈಗ ನೆಕ್ಸ್ಟ್ ಇದಕ್ಕೆ ಕಟ್ ಮಾಡಿರುವಂಥ ಟೊಮೊಟೊನ ಹಾಕಿ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಟೊಮೊಟೊ ಏನು ಪೂರ್ತಿ ಸ್ಮ್ಯಾಶ್ ಆಗಬೇಕು ಅಥವಾ ಆ ಥರ ಎಲ್ಲ ಏನಿಲ್ಲ, ಹಾಕಿದ ಒಂದು 5 ನಿಮಿಷಕ್ಕೇ ನೀಟಾಗಿ ತಿರುಗಿಸ್ಕೊಂಡು ಬೇಯಿಸಿರುವಂಥ ಬಟಾಣಿ ಆಲೂಗೆಡ್ಡೆನ ಈ ರೀತಿ ಹಾಕ್ಕೊಳ್ಳೋಣ. ಚೆನ್ನಾಗಿ ಬಟಾಣಿ, ಆಲೂಗೆಡ್ಡೆ, ಟೊಮೆಟೊ, ಮಸಾಲ ಎಲ್ಲ ಮಿಕ್ಸ್ ಆಗಬೇಕು. ಒಂದು 5 ನಿಮಿಷ ಈ ರೀತಿ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಆಯಿಲಲ್ಲಿ ಆಲೂಗೆಡ್ಡೆನ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನಾವು ರುಬ್ಬಿರುವಂಥ ಮಸಾಲವನ್ನು ಹಾಕೋಣ. ಯಾಕಂದರೆ ಆಲೂಗೆಡ್ಡೆನ ಜಾಸ್ತಿ ಬೇಯಿಸೋಕೆ ಹೋಗಬಾರ್ದು, ತುಂಬ ಬೆಂದೋಗಿದೆ ಈಗ ಆಲ್ರೆಡಿ. ಮತ್ತೆ ಬೇಯಿಸಿದ್ರೆ ಅದೆಲ್ಲ ಒಂಥರ ಮೆತ್ತ ಮೆತ್ತಗೆ ಬಿಟ್ಕೊಳ್ಳುತ್ತೆ. ಹಾಗಾಗಿ ಸೊ ಈಗ ರುಬ್ಬಿರುವಂಥ ಪೇಸ್ಟನ್ನು ಇದ್ರ ಜೊತೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಪ್ ಮಾಡಿ ಒಂದು 5 ನಿಮಿಷ ಫ್ರೈ ಮಾಡ್ಕೊತೀನಿ. ಯಾಕಂದರೆ ಎಲ್ಲ ಹಸಿ ಹಸಿದೇ ಹಾಕಿರೋದ್ರಿಂದ ರುಬ್ಬಿರೋ ಮಸಾಲದ್ದು ಹಸಿ ವಾಸನೆ ಹೋಗಲಿ ಅಂತ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ. ತಿರುಗಿಸ್ಕೊಂಡು ಚೆನ್ನಾಗಿ ಫ್ರೈ ಎಲ್ಲ ಮುಗಿದ ಮೇಲೆ ಒಂದು ಕ್ವಾಂಟಿಟಿ ಎಷ್ಟು ಅಂದರೆ ನಿಮಗೆ ಗ್ರೇವಿ ತಿಕ್ನೆಸ್ ಎಷ್ಟು ಬೇಕೋ ಆ ತಿಕ್ನೆಸ್ಸಿಗೆ ನೀರನ್ನು ಹಾಕ್ಕೊಳ್ಳಿ. ನನಗೇನು ಕ್ವಾಂಟಿಟಿ ಬೇಕೋ ನಾನು ಅದನ್ನು ಮಾತ್ರ ಹಾಕೋತೀನಿ. ಯಾಕಂದರೆ ನಾವು ಪೂರಿ ಮಾಡ್ತಿರೋದ್ರಿಂದ ಸ್ವಲ್ಪ ಗಟ್ಟಿಗೆ ಇದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಈಗ ಈ ಕ್ವಾಂಟಿಟಿ ಕನ್ಸಿಸ್ಟೆನ್ಸಿಗಿದೆ ನನಗೆ. ಇದನ್ನು ಚೆನ್ನಾಗಿ ಬೇಯಬೇಕು ಅಂತೇಳಿ ಲಿಡ್ನ ನಾನು ಕ್ಲೋಸ್ ಮಾಡ್ಕೋತೀನಿ. ಒಂದು 5ರಿಂದ 10 ನಿಮಿಷ ಕುದಿಸ್ಕೋಬೇಕು. ನೋಡಿ, ಈಗ ಒಂದು 5 ನಿಮಿಷ ಆದಮೇಲೆ ಈ ಥರ ಕುದೀತಾ ಇದೆ. ಎಣ್ಣೆ ಎಲ್ಲ ಬಿಟ್ಕೊಂಡು ಮೇಲೆ ಸೈಡಲ್ಲಿ ಬಂದಿದೆ. ಆದರೂ ಕೂಡ ಇನ್ನೂ ಬೇಯಬೇಕು. ಚೆನ್ನಾಗಿ ಮಸಾಲೆ, ಆಲೂಗೆಡ್ಡೆ ಎಲ್ಲ ಒಟ್ಟಿಗೆ ಸೆಟ್ ಆಗಬೇಕು ಅಂತೇಳಿ ಮತ್ತೆ ತಿರುಗಿಸ್ಬಿಟ್ಟು ಒಂದು 5 ನಿಮಿಷ ಈ ರೀತಿ ಕುದಿಸ್ಕೊತಾ ಇದ್ದೀನಿ. ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಕುದೀತಾ ಇದೆ. ನೋಡಿ, ಇದು ಓಪನ್ ಮಾಡಿದ್ರೆ ಈ ಥರ ಬಬಲ್ಸ್ ಬರ್ತಿದೆ ಅಲ್ಲ, ಆ ಥರ ಬರಬಾರ್ದು. ಸೊ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾನು ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಬಲ್ಸ್ ಎಲ್ಲ ನಿಂತು ನಾರ್ಮಲಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ ಒಂದು ಸೈಡು, ಆಗ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ. ಸೊ ಈಗ ಕುದಿಯೋದಕ್ಕೆ ನೋಡ್ತಾ ಇದ್ದೀರಲ್ಲ, ಸೊ ರೆಡಿ ಆಯಿತು ಕುರ್ಮ. ಈಗ ಪೂರಿನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಮಶ್ರೂಮ್ ತರಿಸಿದ್ದೆ ಆನ್ಲೈನಲ್ಲಿ ಬುಕ್ ಮಾಡಿಬಿಟ್ಟು. ಸರಿ, ಮಶ್ರೂಮ್ ಇದು ಮಾಡ್ಕೊಳ್ಳೋಣ. ಈ ಮಶ್ರೂಮ್ ನನಗೆ ರೇರಾಗಿ ಸಿಗುತ್ತೆ, ರೆಗ್ಯುಲರಾಗಿ ಸಿಗಲ್ಲ. ಸಿಗುವಂಥ ಮಶ್ರೂಮ್ನ ಸಿಕ್ಕಾಗ ಮಾಡಿಕೊಡ್ಬೇಕು. ನಾಳೆ ಸಾಂಬಾರು ಮಾಡ್ತೀನಿ, ಬಟ್ ಆದರೂ ಕೂಡ ಆಸೆ ತಡೆಯೋಕ್ಕಾಗ್ತಾಯಿಲ್ಲ. ಸೊ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಈ ರೀತಿ ಮಶ್ರೂಮನ್ನು ಎಲ್ಲ ಕಟ್ ಮಾಡಿಕೊಂಡು ನೀರಲ್ಲಿ ನೆನೆ ಹಾಕ್ತಾಯಿದ್ದೀನಿ.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಸ್ವಲ್ಪ ಟ್ರೈ ಮಾಡಿ ತಿನ್ಬಿಡೋಣ ಅಂತೇಳಿ ಈ ರೀತಿ ಮಾಡ್ಕೊತಾ ಇದ್ದೀನಿ. ಸೊ ನೀಟಾಗಿ ಮಶ್ರೂಮ್ನ ಕಟ್ ಮಾಡಿಬಿಟ್ಟು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಟ್ ಮಾಡಿರುವಂಥ ಮಶ್ರೂಮನ್ನು ಈ ರೀತಿ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಅದರಲ್ಲಿರುವಂಥ ಗಲೀಜೆಲ್ಲ ಹೋಗಿ ಮಣ್ಣು ಗಿಣ್ಣು ಇದ್ದರೆ ಕ್ಲೀನ್ ಆಗುತ್ತೆ ಅಂತ. ಸೊ ನೀಟಾಗಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಜೊತೆ ಮಶ್ರೂಮ್ನ ಈ ರೀತಿ ಫ್ರೈ ಮಾಡ್ಕೊಬಿಟ್ಟು ಟೊಮೆಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಯಿಲಲ್ಲಿ ಒಂದು 5 ನಿಮಿಷ ಫ್ರೈ ಹಾಕ್ತಿದ್ದ ಹಾಗೆ ನೀರಿನಲ್ಲಿ ನೆನೆಸಿದ್ದೆ ಅಲ್ವಾ ಮಶ್ರೂಮ್ನ, ತುಂಬ ನೀರನ್ನು ಹಿಡಿದಿಟ್ಕೊಂಡಿರುತ್ತೆ ನೋಡಿ, ಈ ಥರ ಬಿಡುತ್ತೆ. ಸೊ ನೀರು ಡ್ರೈ ಆಗೋವರೆಗೂ ನೀಟಾಗಿ ಅದೇ ಬಿಸಿನಲ್ಲಿ ಬೇಯಿಸ್ಕೋಬೇಕು. ಅದಕ್ಕೂ ಮುಂಚೆ ಸ್ವಲ್ಪ ಅರಿಶಿನ ಹಾಕಿ, ಪೆಪ್ಪರನ್ನು ಹಾಕಿ, ಸಾಂಬಾರು ಪೌಡ್ರನ್ನ ಹಾಕಿ ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಅರಿಶಿನ ಹಾಕೋ ಉದ್ದೇಶ ಏನಂದರೆ, ಯಾವುದೇ ರೀತಿ ಮಶ್ರೂಮಲ್ಲಿ ಬ್ಯಾಕ್ಟೀರಿಯಾ ಫಂಗಸ್ ಇದ್ದರೆ ರಿಮೂವ್ ಆಗಲಿ ಅಂತ ಹೇಳಿಬಿಟ್ಟು. ಸೊ ನೋಡಿ, ಈಗ ನೀರೆಲ್ಲ ಕ್ಲಿಯರ್ ಆಗಿದೆ. ಒಂದು 5 ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಈ ರೀತಿ ಫ್ರೈ ಮಾಡಿ ಇಟ್ಕೊಂಡ್ರೆ ಕೆಲಸ ಮುಗೀತು. ಇದಕ್ಕೆ ಎಷ್ಟು ಬೇಕಷ್ಟು ಉಪ್ಪನ್ನು ಸೇರಿಸಿ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಮಶ್ರೂಮ್ ಫ್ರೈ ರೆಡಿ ಆಯಿತು. ಈಗ ಪೂರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಪೂರಿನ ಒತ್ಕೋತಾ ಇದ್ದೀನಿ. ಇದರಲ್ಲಿ ಶೇಪ್ ಗೀಪ್ ಏನಿಲ್ಲ. ಇವತ್ತು ಯಜಮಾನ್ರು ಕೇಳಿರೋದೇ ಶೇಪ್ಲೆಸ್ ಪೂರಿ, ಹಾಗಾಗಿ ಶೇಪ್ಲೆಸ್ ಪೂರಿನ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಚಿಕ್ಕವಳಿದ್ದಾಗ ಅಮ್ಮ ಜೊತೆ ಫೈಟ್ ಮಾಡಿ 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 ಈ ಥರ ಪೂರಿನ ತಿಂತಾಯಿದ್ದೆ. ರೌಂಡ್ ರೌಂಡ್ ಪೂರಿ ಅಂತೇಳಿ ಒಂದು 3 ಪೂರಿನ ಸುಮ್ಮನೆ ಮಾಡಿಕೊಂಡೆ. ರಿಮೈನಿಂಗ್ ಎಲ್ಲ ಪೂರಿನೂ ನಾನು ಈ ರೀತಿ ಶೇಪ್ಲೆಸ್ಸಲ್ಲಿ ಕಟ್ ಮಾಡ್ಕೋತೀನಿ. ನೀವು ಯಾರಾದರೂ ಈ ಥರ ಶೇಪ್ಲೆಸ್ ಪೂರಿನ ಇಷ್ಟಪಡೋರು ಅಥವಾ ಯಾರಾದರೂ ಆ ಥರ ಇದ್ದೀರಾ ಅಂತಂದರೆ ಇದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಟ್ರೇ ಇಷ್ಟ ಆಗೋದು. ನಾನು ಕೆಲವು ಸರಿ ಡಿಸೈನ್ಸ್ ಮಾಡ್ಕೋತೀನಿ, ಬಟ್ ಇವತ್ತು ಡಿಸೈನ್ ಮಾಡೋಕ್ಕೆ ಟೈಮ್ ಇಲ್ಲ ಅಂತ ಸುಮ್ಮನೆ ಶೇಪ್ಲೆಸ್ ಮಾಡಿದ್ದೀನಿ. ಇದು ನಾನು ತಿನ್ನೋ ಸ್ಟೈಲು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಇದನ್ನು ನೋಡಿ ಅಭಿಯವರು ಕೂಡ ನನಗೂ ಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಹೇಳೋದು ಮನೇಲಿ ಮಕ್ಕಳಿರಬೇಕು ಅಂತ. ಮಕ್ಕಳಿಲ್ಲ ಅಂತಂದರೆ ನಾವೇ ಮಕ್ಕಳಾಗ್ಬಿಡ್ತೀವಿ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಇಂಥ ದುರ್ವಿಧಿ ಯಾರಿಗೂ ಬೇಡ. ಸೊ ಫೈನಲಿ ಪೂರಿ ಎಲ್ಲ ಹಾಕಿಟ್ಟು ರೆಡಿ ಮಾಡೋಣ ಅಂತೇಳಿ ಪೂರಿನ ಹಾಕೋತಾ ಇದ್ದೆ. ಕಂಪ್ಲೀಟಾಗಿ ಪೂರಿನ ಇಷ್ಟೇ ಬೇಕು ಅಷ್ಟೇ ಬೇಕು ಅಂತಲ್ಲ, ಒಂದು ಸರಿ ಎಲ್ಲನೂ ಒತ್ತಿರುವಂಥ ಪೂರಿನ ಫ್ರೈ ಮಾಡ್ಕೊಬಿಡ್ತೀನಿ, ಇಲ್ಲಾಂದರೆ ಒಣಗೋಗ್ಬಿಡುತ್ತೆ. ಅವ್ರು ಬರೋ ಟೈಮಿಗೆ ಬಿಸಿ ಬಿಸಿ ಸರ್ವ್ ಮಾಡ್ಬೋದು. ಈಗ ಬಿಸಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಬಂದಮೇಲೆ ಸ್ವಲ್ಪ ಡೀಪ್ ಫ್ರೈ ಮಾಡಿಕೊಡ್ಬೋದು. ಸುಮ್ಮನೆ ಹಾಗೆ ಆಯಿಲಲ್ಲಿ ಹಾಕಿ ತೆಗೆದ್ರೆ ಸ್ವಲ್ಪ ಸಾಫ್ಟಿಯಾಗಿ ಹಾಗೆ ಇರುತ್ತೆ. ಹಾಗಾಗಿ ನಾನು ಆ ಥರ ಟಿಪ್ ಫಾಲೋ ಮಾಡ್ತೀನಿ.
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ?
ಈ ಟಿಪ್ ನಿಮಗೂ ಯೂಸ್ ಆಗುತ್ತೆ ಅಂದರೆ ಫಾಲೋ ಮಾಡಿ, ಯೂಸ್ ಆಗಲ್ಲ ಅಂದರೆ ಬೇಡ. ನಾನಂತೂ ಇದನ್ನು ಫಾಲೋ ಮಾಡ್ತಿರ್ತೀನಿ, ಯಾಕಂದರೆ ನನಗೆ ಹೊಟ್ಟೆ ಹಶ್ವಾದಾಗ ನಾನು ಖಂಡಿತ ತಿಂದೇ ತಿಂತೀನಿ. ಹಾಗಾಗಿ ಅಭಿಯವರೇ ಬೇಜಾರಾದರೂ ಬೇಜಾರಾಗಲಿಲ್ಲ ಅಂದರೂ ನಾನು ಇವತ್ತು ನಿಮ್ಮನ್ನು ಬಿಟ್ಟು ತಿನ್ನೋದಂತೂ ಸತ್ಯ ಸತ್ಯ ಸತ್ಯ. ಸೊ ಇದಾದಮೇಲೆ ನೆಕ್ಸ್ಟು ಎಲ್ಲನೂ ಹಾಕ್ಕೊಂಡು ಊಟ ಮಾಡ್ಕೊಬಿಡೋಣ ಅಂಥೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಬಕಾಸುರಿ ಅನ್ಕೋಬೇಡಿ, ಪೂರಿ ಮಾಡೋದು ತುಂಬ ರೇರು, ನಾನು ಯಾವಾಗಲೂ ಮಾಡಲ್ಲ. ಆಯಿಲ್ ಕಂಟೆಂಟು ಜಾಸ್ತಿ ಇದೆ ಅಂತೇಳಿ ನಾನು ತಿನ್ನಲ್ಲ. ಅವರು ಕೂಡ ಪೂರಿನ ಲೈಕ್ ಮಾಡಲ್ಲ, ಮಾಡ್ತಾರೆ ಬಟ್ ರೇರು, ಅವರು ಕೂಡ ತಿನ್ನೋದು, ರೆಗ್ಯುಲರ್ ತಿನ್ನಲ್ಲ. ಹಾಗಾಗಿ ನಾನೆಲ್ಲ ಸರ್ವ್ ಮಾಡ್ಕೊತಾ ಇದ್ದೀನಿ. ವೆಯ್ಟ್ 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 ವೆಯ್ಟ್, ನಾನು ಸ್ಪೆಷಲ್ ಶೇಪ್ಲೆಸ್ ಪೂರಿ ತಿಂದಿಲ್ಲ ಅಂದರೆ ಹೇಗೆ? 2 ಪೂರಿ ಜೊತೆ ನನ್ನ ಶೇಪ್ಲೆಸ್ ಪೂರಿನೂ ಕೂಡ ಹಾಕ್ಕೊಂಡಿದ್ದೀನಿ.
ತುಂಬಾ ಇಷ್ಟ ನನಗೆ. ಸೊ ಬಕಾಸುರಿ ಥರ ತಿಂತಾಯಿದ್ದಾಳೆ ಅಂದ್ಕೋಬೇಡಿ, ಇಷ್ಟ ಆಗಿದ್ದನ್ನು ಇಷ್ಟಪಡೋ ರೀತಿ ತಿನ್ನೋದೇ ನನ್ನ ಸ್ಟೈಲು. ಸೊ ನನಗಂತೂ ತುಂಬ ಇಷ್ಟ, ತಿಂತಾಯಿದ್ದೀನಿ. ಆ್ಯಂಡ್ ನೀವು ಬನ್ನಿ, ಎಲ್ಲರೂ ಪೂರಿ ತಿನ್ನೋಣ. ಇದರ ಮಧ್ಯದಲ್ಲಿ ನನ್ನ ಮಗ ಕೂಡ ಯಾಕೋ ಡಲ್ಲಾಗಿದ್ದಾನೆ, ಯಾಕೆ ಏನು ಅಂತ ಕೇಳ್ತಾ ಕೇಳ್ತಾ ಊಟ ಮಾಡೋಣ ಬನ್ನಿ.
ಕಂಡೆನ್ಸ್ ಮಿಲ್ಕ್ ಅಂದರೆ ಕೆನೆ ಬರೀತಾರೆ.
ಅದನ್ನು ಆ್ಯಡ್ ಮಾಡ್ತಾರೆ. ಇವನ್ನ ನೋಡಿ ಹೆಂಗೆ ಗುರ್ರಾಯಿಸೋದು. ಏನು ಫುಡ್ ಹಾಕಿದ್ದೀನಲ್ಲ, ತಿನ್ನೋಗು.
ಅದಕ್ಕೂ ಮೇಲೆ ಬೇಕು ಅವನಿಗೆ.
ಹಾಂ, ಎಕ್ಸ್ಪೆಕ್ಟೇಷನ್ನು ಗುರ್ರಾಯಿಸಿದ್ರೆ ಕಣ್ ಕಿತ್ತಾಕ್ಬಿಡ್ತೀನಿ.
ಆಯ್ತಾ ಬರ್ಡೇ ಹೋಗಿಲ್ಲ?
ಹ್ಞೂ, ಗೊತ್ತಿಲ್ಲ. ಗರ್ಲ್ ಫ್ರೆಂಡ್ ಬರ್ಡೇ. ಫುಡ್ ಹಾಕಿದ್ದೀನಲ್ಲ, ಫುಡ್ಡು ನೋಡು, ಇಲ್ಲ ಹಾಕಿದ್ದೀನಲ್ಲ. ಫುಡ್ ತಿನ್ನೋಗು, ತಿನ್ನೋಗು ಫುಡ್ಡು.
ಹ್ಞೂ. ನೈಸ್.
ಹೆಂಗಿದೆ?
ತುಂಬ ದಿನ ಆದಮೇಲೆ ಪೂರಿ ತಿಂತಾ ಇದ್ದೀನಿ, ಲಾಂಗ್ ಟೈಮ್.
ಕೂರ್ಮ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಖಾರ ಇದೆಯಾ?
ಏನಿಲ್ಲ.
ನಾರ್ಮಲ್ ಆಗಿದೆಯಾ?
ನಾರ್ಮಲ್ ಆಗಿದೆ.
ನಿಜ?
ನಿಜ.
ಆನೆಸ್ಟ್ ರಿವ್ಯೂ.
ಹ್ಞೂ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ನಿಮ್ಮ ಫೇವ್ರೆಟ್ ಪೂರಿ ಮಾಡಿದ್ದೀನಿ, design design cutting puri.
Thank you. ನಾನು ಹಿಂಗೆ ಬೇಕು ಅಂತಲೇ ಕೇಳಿದ್ದು.
Thank you, thank you ಕೇಳ್ತಾ ಇದ್ದೀರಾ. ಓಕೆ, ತಿನ್ನಿ, ಆಯಿತು, ಹೊಟ್ಟೆ ತುಂಬ.
Thank you, thank you so much darling.
ಎಲ್ರಿಗೂ ಬಾಯ್ ಹೇಳಿ.
Bye guys.
Okay, ಊಟ ಆಯಿತು, ಎಲ್ಲ ಆಯಿತು. ಇಲ್ಲಿಗೆ ನಾನು ಲಾಗ್ನ ಕಂಪ್ಲೀಟ್ ಮಾಡಿ ಮುಗಿಸ್ತೀನಿ. ಮತ್ತೊಂದು ಲಾಗಲ್ಲಿ ಸಿಗ್ತೀನಿ. Thank you so much ಎಲ್ರಿಗೂ.